ಬೊಲೆರೋ ವಾಹನದಲ್ಲಿ ಬಂದಿದ್ದ ನಾಲ್ವರು ಕಳ್ಳರು ಪಾಂಡವಪುರ ಪಟ್ಟಣದಲ್ಲಿ ಎರಡು ಅಂಗಡಿಗಳಲ್ಲಿ ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ಭಾನುವಾರ ನಡೆದಿದೆ. ಹೆಗ್ಗಡಹಳ್ಳಿ ರಾಮಕೃಷ್ಣೇಗೌಡ ಅವರಿಗೆ ಸೇರಿದ ಜನತಾ ಭಂಡಾರ ದಿನಸಿ ಅಂಗಡಿಯಲ್ಲಿ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು 9,000 ನಗದು, ಸನ್ಪ್ಯೂರ್ ಎಣ್ಣೆ 15 ಬಾಕ್ಸ್ 5 ಲೀಟರ್ದು 13 can, Ruchi gold 8 box, ಬಾದಾಮಿ ಸೇರಿದಂತೆ ಇತರೆ ಪದಾರ್ಥಗಳು ಹಾಗೂ ಸೋಮಶೇಖರ್ ಎಂಬುವವರಿಗೆ ಸೇರಿದ ರಾಜರಾಜೇಶ್ವರಿ ಎಂಟರ್ಪ್ರೈಸಸ್ ದಿನಸಿ ಅಂಗಡಿಯಲ್ಲಿ ಸನ್ಪ್ಯೂರ್ ಎಣ್ಣೆ ಬಾಕ್ಸ್ 15, ಎಣ್ಣೆ ಟಿನ್ 1, 5 ಲೀಟರ್ can 3, 4-5 ಸಾವಿರ ನಗದು, ಮೊಬೈಲ್ ಚಾರ್ಜರ್ 2, ದಿನನಿತ್ಯ ಬಳಸುವ ಪದಾರ್ಥಗಳನ್ನು ಕಳವು ಮಾಡಿದ್ದಾರೆ. ಸಿಸಿಟಿವಿಯಲ್ಲಿ ಕಳ್ಳರ ಚಲನವಲನಗಳು ಸೆರೆಯಾಗಿವೆ. 2022ರ ಸೆಪ್ಟೆಂಬರ್ 7ರಂದು ಇದೇ ಅಂಗಡಿಯಲ್ಲಿ ಕಳ್ಳತನ ನಡೆದಿದ್ದನ್ನು ಸ್ಮರಿಸಬಹುದು. ಬೆಳಗಿನ ಜಾವ 3:50ದಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪಾಂಡವಪುರದಲ್ಲಿ ರಾತ್ರಿ ಇಡೀ ಮಳೆ ಬಿದ್ದುದನ್ನು ಕಳ್ಳರು ಉಪಯೋಗಿಸಿಕೊಂಡು ಈ ಕೃತ್ಯ ಎಸಗಿದ್ದಾರೆ. ಮಂಡ್ಯದಿಂದ ಬೆರಳಚ್ಚು ತಂಡದ ತಜ್ಞರು ಆಗಮಿಸಿ ಪರಿಶೀಲನೆ ನಡೆಸಿದರು. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
2:45, 3 ಗಂಟೆ, 15 ಬಾಕ್ಸ್ ಎಣ್ಣೆ.
ಸರ್, ಒಂದು 9,000 ಇತ್ತು.
ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅರ್ಧ ಒಂದು ಗಂಟೆ ಬಿಟ್ಕೊಬನ್ನಿ.
ಹಾಂ, ಅಲ್ಲಿ ದ್ರಾಕ್ಷಿ ಗೋಡಂಬಿ ಅಲ್ಲಿ ಅಲ್ಲಿ ಕಾಣುತ್ತಲ್ಲ. ಸರ್, ಇದು ಈ ಡೋರ್ ಇರ್ತಾರಲ್ಲ, ಅಲ್ಲಿ ಹಿಡ್ಕೊಂಡವ್ರೆ. ಅಲ್ಲೆಲ್ಲ ಕೈಯೆಲ್ಲ ಹಿಡಿದವ್ರೆ. ಹಾಂ, ಹಿಂಗೆ ಬಂದವ್ರೆ, ಇದರಲ್ಲೇ ಬಂದಿರೋ ಹಿಂಗೆ ಇತ್ತಾಳಿ ಸರ್ ಗ್ಲಾಸ್ ಮೇಲೆ.
ಅದು ಎರಡು ಮೂರು ಸಲ ಹಾಕಿದ್ರೆ ಹೊರ್ಟೋಯ್ತದೆ, ಅದಕ್ಕೆ ಹೇಳ್ತಾ ಇರೋದು.
ಬಂದೆ ಬಂದೆ, ಒಂದು ನಿಮಿಷ ಬಂದೆ.
ಹಾಂ,
ಹ್ಞೂ,
ಒಂದು ನಾಲ್ಕು.
ಹೆಂಗೋ ಚೆನ್ನಾಗಿ ಪರವಾಗಿಲ್ಲ, ನೀವು ಮುಚ್ಕೊಂಡು ಹೋದಕ್ಕೆ. ಇಲ್ಲಾಂದ್ರೆ ಅದು 3 ಟೀಮ್ 4 ಟೀಮ್ ಇಸ್ಕೊಂಡಿದ್ರು, ರಾತ್ರಿ ಕಳ್ತನ ಆಗ್ಬಿಡಿಲ್ವಾ?
ಒಳ್ಳೆ.
ಹ್ಞೂ, ಅದಕ್ಕೆ
ಹ್ಞೂ, ಸರಿ, ಅದು ಹಾಕ್ಲಾ?
ಕೊಡಪ್ಪ.
ಇಲ್ಲಿ ಒಳಗಡೆ ಎಂಟ್ರಿ ಆದಾಗ ಇಲ್ಲಿ ಎಂಟ್ರಿ ಐತಲ್ಲ ನೋಡಿ, ಅದು ತೋರಿಸ್ತದೆ. ಇಲ್ಲೇನು ಮುಚ್ತು ಅಂತ ಗೊತ್ತಾಗುತ್ತಲ್ಲ.
ಎತ್ಬಿಟ್ಟು ಹಾಕ್ಬಿಟ್ಟು ಇಳಿಸ್ಬಿಟ್ಟು ಹೋಗವ್ರೆ. ಅಲ್ಲಿ ಕೈ ಮುಟ್ಬೇಡಿ, ಅಲ್ಲಿ ಇದು ಮಾಜು ನಡೀತದೆ. ತೆಗೆದ್ಬಿಟ್ಟು ಬೀಗನು ಅವ್ರಿಗೆ ಇದಕ್ಕೆ ಹಾಕಂದು ಬೊಲೆರೋ ಗಾಡಿಗೆ ಹಾಕೋ ಹೋಗಾರ, ಬೀಗನು ಹಾಕೋ ಹೊರ್ಟೋಗಾರ.
ಅದೇನ ಕಿಟಕಿ ಸಿಕ್ಕಾಕೊಂಡಿದ್ದಾರಂತಲ್ಲ.
ಹಾಂ, ಅಲ್ಲೇ ಆಕ್ಸಿಡೆಂಟ್ ಆಗದೆ ಅಲ್ಲಿ
ಹಾಂ, ಮಾದಾಪುರ ಹತ್ರ.
ಅರಕೆರೆ ಹತ್ರ, ಅರಕೆರೆ ಪೊಲೀಸ್ ಸ್ಟೇಷನ್ ಸರ್ಕಲ್ ಬರ್ತದೆ. ಕೊಡಪ್ಪ ಇವ್ರಿಗೆ, ಹೋಗ್ಬೇಕು. ಇವ್ರು ಬರಲಿ ಅಂದ್ಬಿಟ್ಟು ಸುಮ್ಮನೆ ಆಯ್ತು ಕೊಡಪ್ಪ, ಏನು ಇವ್ರಿಗೆ.
ಏನ್ ತುಂಬ್ತಾ ಇದ್ದಾರೆ?
ಎಣ್ಣೆ.
ಎಣ್ಣೆ ಟಿನ್ಗಳು. ಓ, ಅಲ್ಲಿದ್ದ ಹೋತೆ ಎಣ್ಣೆ ಟಿನ್ಗಳು ಟಂಪದಲ್ಲಿ. ಯಾರೋ ಹೋಗ್ಬೇಕಾಯ್ತು ಅಲ್ಲಿಗೆ.
ಹೋಯ್ತು ಹೋಯ್ತು ಈಗ.
ಬೆಳಿಗ್ಗೆನೆ ಗೊತ್ತಾಗ್ತದೆ.
ಒಳಗೆ ಇದು ಮಾಡಿ.
ಹಿಂಗಾದ್ರೆ ಯಾರು ಅವರೇ ಅಂತ ಅನ್ಕೋತಾರೆ.
ಡೈರೆಕ್ಟ್ ಆಗಿ ಎತ್ತಿದವ್ರೆ, ಏನೋ ಗೊತ್ತಿರೋರು ಅವ್ರ ಕಡೆಯವ್ರೆ ಅನ್ಬೇಕು, ಆ ತರ ಎತ್ತಿ ಎಲ್ಲ ಮಾಡ್ತಾರಲ್ಲ.
ಮೂರು ಜನ.
ನಾಲ್ಕು ಜನ ಟೋಟಲ್.
ಹ್ಞೂ ಹ್ಞೂ ಹ್ಞೂ.
ಏನ್ ಭಯ ಐಕ್ಲ ಬಡ್ಡಿಗಳಿಗೆ.
ಒಳಗಡೆ ಎಣ್ಣೆ ಬಾಕ್ಸ್ ನೋಡಿ, ಇಲ್ಲಿ ಒಳಗಡೆ ಬಂದು ಒಳಗಡೆಯಿಂದ ಎಣ್ಣೆ ಬಾಕ್ಸ್ ಎತ್ಕೊಂಡು ಸೌಂಡು ನನಗೆ ಯಾವುದೋ ರೋಡ್ ಸೌಂಡ್ ಆಯಿತು. ಮಳೆ ಇದಲ್ಲ, ನಾನು ನೆಗ್ಲೆಕ್ಟ್ ಮಾಡ್ಕೊಬಿಟ್ಟೆ. ಇಲ್ದಾರೆ ಹೋದ್ ಸತಿ ಹೆಂಗಾಗಿದ್ರೆ ಚಕ್ಕನ್ನ ಇದೆ, ಏ ಯಾರೋ ಏನು ಎತ್ತಂದು ಹೇಳ್ಸಿರುವೆ. ನಮಗೂ ಸಡನ್ಲಿ ಸೌಂಡ್ ಗೊತ್ತಾಗ್ಲಿಲ್ಲ.
ಆಸ್ಪತ್ರೆಗೆಲ್ಲ ಓಡ್ ಬಂದಿರಲ್ಲ, ಸ್ಟ್ರೈನ್ ಆದಂಗಾಗಿತ್ತು, ಮನೆ ಹೋಗ್ಬಿಟ್ಟಿದ್ರ. ನೀಟಾಗಿ ಎತ್ತುತ್ತವ್ರೆ.
ಯಾವುದೋ ಗಾಡಿ ಬಂದೈತೆ ಸರ್ ಅವರು.
ಗಾಡಿ ನಿಂತು ಅಲ್ಲಿ ಕ್ಯಾಮ್ರಾಗಳು ಗೊತ್ತಾಯ್ತದೆ ಅಲ್ಲಿ.
ಅದ್ಯಾರ್ದು? ಇಲ್ಲಿ ಯಾರ್ದು?
ಅದು ಆಚೆ ಈ ರೋಡ್ ಇದು.
ಹಾಂ ಹಾಂ ಹಾಂ.
ಅಲ್ಲಿ ಮೇಲೆ.
ಅದೇ.
ತುಂಬ್ತಾರದು ಗಾಡಿ ತಗೊಂಡಲ್ಲಿ.
ಅದೇ ಯಾವ ಗಾಡಿ ಅಂತ ಅದು ನೋಡ್ಬೋದಾಗಿತ್ತಲ್ಲ ಅದು.
ಮಖ ಚೆನ್ನಾಗಿ ಕಾಣ್ತದೆ ಮಾತ್ರ.
ಈ ಬೋಂಡನ ಮಗ ಬಂದವನ ಯಾರೋ?
ಮಗ ಬಂದವ್ರೆ.
ಮೊಮ್ಮಗ ಒಳಗೋನ?
ಬಂದವ್ರೆ ನೋಡಿ, ಅಲ್ಲಿ ಕಾಣಿಸ್ತಿದೆ, ಲಾಶ ಕಾಣಿಸ್ತಿದೆ ನೋಡ್ಬೋದು.
ನನ್ನ ಮಕ ಎಲ್ಲ ಗೊತ್ತಾಯ್ತಿದೆ. ಅಂಗಡಿಯಲ್ಲಿ ಗಾಡಿಗೆ ತುಂಬ್ತವ್ರೆ.
ಏಯ್, ಸುಮ್ಮನಿರ್ಬೇಕು.
ಸುಮ್ಮನಿರವ. ಎಣ್ಣೆ ಬಾಕ್ಸ್ ಯಾವ ರೀತಿ ಎತ್ಕೊಂಡೋಯ್ತದಂದ್ರೆ.
ಬರೀ ಎಣ್ಣೆ ಬಾಕ್ಸ್ ಒಂದನಾ?
ಎಣ್ಣೆ ಬಾಕ್ಸು, ಎಣ್ಣೆ ಲಾಸ್ಟಲ್ಲಿ ಟಿನ್ನು, ಆಮೇಲೆ 5 ಲೀಟ್ರ್ can,
ಕಾಸು ಎಲ್ಲ.
3 ಲೀಟ್ರ್ can.
Charger ಎತ್ಕೋಗೋರೆ ಅಲ್ಲಿ.
ಚಾರ್ಜರ್ನು.
ಹ್ಞೂ, ಚಾರ್ಜರ್ ಇಲ್ಲ.
ನೀನು ಒಳಗಿಂದ ಈ ಬಡ್ಡಿ ಮಗ ಅವನೇ ಎತ್ಬಿಡ್ತಾನೆ.
ಅಲ್ಲಿ ಅವ್ನು ಹೊಡೆಯಕ್ಕೆ.
ಅಲ್ಲಿ ಮಡ್ಗಿ.
ಏನು ಬೇಗ.
ಅಲ್ಲಿ.
ಎರಡು ಎರಡು ಬಾಕ್ಸ್, ಎರಡು ಎರಡು ಬಾಕ್ಸ್ ಎತ್ಕೊಂಬತ್ತಾ ಇರ್ಬೇಕು.
ಹ್ಞೂ, ಒಂದು ಬಿತ್ತು.
ನಾಲ್ಕು ಮೂರ್ ಮೂರ್ ಬಾಕ್ಸ್ ಎತ್ಕೊಳ್ತಿರೋದು.
ಸರ್, ಸರಿಯಾದ ಗಾಡಿ ಐತೆ ಸರ್ ಅಲ್ಲಿ.
ಅಲ್ಲಿ ಗಾಡಿ ಕಾಣ್ತದೆ ನೋಡಿ ಅಲ್ಲಿ ಸರ್ ಅಲ್ಲಿ.
ಆ ಕಡೆ ಕ್ಯಾಮ್ರಾ ಯಾವ್ದು ಓಪನ್?
ಅಲ್ಲಿ ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ಕಾಣ್ತದೆ, ಇಲ್ಲಿಂದ ಹೋಗೋದು ಅಲ್ಲಿ ಕಾಣ್ತದೆ.
ಅಲ್ಲಿ ಅವ್ರ ಮಗ.
ಯಾರ ಮಗ?
ಈಚೆ ಬದ, ಈಚೆ ಬದ.
ಮೊಮ್ಮಗ.
ಅಲ್ಲ ಅವನಾ?
ಅಲ್ಲಿ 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 ನೋಡಿ ಅವನು.
ಹಾ, ಈ ವೈದ್ಯ ನಾನು ಬೋಂಡನ್ ಮೊಮ್ಮಗನ ಇಲ್ಲಿ.
ಅಲ್ಲಿ ಅಲ್ಲಿ ಅವು
ಯಾವ ಬೋಂಡ?
ಈ ಬೋಂಡನ್ ಮೊಮ್ಮಗ.
ಮೂಟೆ.
ಅಂಕಲ್ ಅವ್ರೆ.
ಮೂಟೆ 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 ಹೋಗ್ತಾನಲ್ಲ.
ಅಲ್ಲಿ ಎತ್ ಮಾಡಿ ಕೊಟ್ಟವನೆ ಅಲ್ಲಿ ಅಲ್ಲಿ.
ಶಂಕರ. ತಾತಪ್ಪ.
ಅಲ್ಲಿ ಅಲ್ಲಿ ಎತ್ ಮಾಡಿ ಕೊಟ್ಟ.
ಬಾಳೆಡು. ಮೊಮ್ಮಗ.
ಅವನಾ?
ಅವನು.
ಬಾ, ಅಲ್ಲಿ ಇವನು ಹೆಂಗ್ ಸಾಕೊಂತಮ್ಮ ಇಟ್ಕೊಂಡು ನಾನು.
ಒಂದ್ ಗಂಟೆ ನೋಡಿ.
ಬಾ, ನೋಡು, ನಂಗೆ ಭಯ ಆಯ್ತದೆ.
ಬಂದಿರೋದು.
ಇದು ಸರಗಳು, ಶಾಂಪೊಂದು.
ಅದಕ್ಕೆ.
ಮುಸ್ಲಿಮ್ಸ್ ಮಾಡಿರೋದು.
ಎಲ್ಲ 5 ಲೀಟ್ರ್ can. ಅದು ಎರಡು ಕ್ಯಾನು ಎತ್ಕೊಂಡ್ರು. ಆಮೇಲೆ ಪೇಸ್ಟು.
ನೋಡ್ ಮಾಡ್ಕೊಡ್ತೀನಿ. ಅಲ್ಲಿ ಅಂಗಡಿ ಮುಚ್ಬಿಟ್ರು.
ಶಾಂಪನ್ ಸರ.
ಅಲ್ಲಿ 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 ಹೆಂಗ್ ಮುಚ್ತವ್ರೆ.
ತಿರ್ಗಾ ಎತ್ತುತ್ತಾರೆ ಇವಾಗ.
ಪುಟ್ಟಿ ಅಲ್ಲೆಲ್ಲ ನೀಟಾಗಿ ಮಾಡ್ಕೊಡ್ತಾರೆ.
ಹಾಂ, ಈಗ ಎತ್ತು ಮಡಗ್ಬಿಟ್ಟು ತಿರ್ಗಾ ಎಳಿತಾರೆ.
ಹಾಂ ರವೀಣ, ಎಲ್ಲಿದ್ದೀರಿ? ಹಾಂ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ರವೀಣ? ಹಾಂ, ಬನ್ನಿ, ಅಂಗಡಿಗೆ ಬನ್ನಿ, ಅಂಗಡಿಗೆ ಬನ್ನಿ.
ಹಾಂ, ಅಲ್ಲಿ ಸ್ಕೂಟ್ರು, ಅಲ್ಲೊಂದು ಸ್ಕೂಟ್ರ್ ಹೋಯ್ತು.
15 12.
1:45.
10 ನಿಮಿಷಕ್ಕೆ ಮುಗಿಸ್ತಾರೆ ಸರ್ ಕೆಲವು.
ಅಲ್ಲಿ ಕ್ಯಾಮ್ರಾ, ರಾಷ್ಟ್ರ ಕ್ಯಾಮ್ರಾ ನೋಡಿದ್ರೆ ಗೊತ್ತಾಗ್ತದೆ.
ಐತೆ ಅಣ್ಣ, ಗಾಡಿ ನಂಬರ್ ಎಲ್ಲ ಕಾಣಿಸ್ತದಣ್ಣ, ಸಿಗಾಕತ್ತಾರ.
ಬೋಂಡಣ್ಣ ಮತ್ತೆ.